ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತಹ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಅತಿಥಿ ಶಿಕ್ಷಕರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಪೂಜಾರಿ ಎಸ್ ಮೇತ್ರಿ ಅವರು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಎಸ್ಟಿ ಇಲಾಖೆಯಲ್ಲಿ ಈಗಾಗಲೇ ವೇತನ ಹೆಚ್ಚಳ ಮಾಡಿದ್ದು, ನಮ್ಮ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಇನ್ನೂ ಕೂಡ ಹೆಚ್ಚಳ ಮಾಡಿಲ್ಲ. ಕೂಡಲೇ ನಮಗೂ ವೇತನ ಹೆಚ್ಚಳ ಮಾಡಬೇಕು. ಹಾಗೆ ನೇಮಕವಾಗಿ 6ರಿಂದ 7 ವರ್ಷವಾದರೂ ಇಲ್ಲಿವರೆಗೂ ಆದೇಶ ಪತ್ರವನ್ನ ನೀಡಿಲ್ಲ. ಅದನ್ನು ಕೂಡಲೇ ನೀಡಬೇಕು. ಇನ್ನೂ ಕೆಲವು ಬೇಡಿಕೆಗಳನ್ನ ನೆರವೇರಿಸಬೇಕು ಎಂದು ಮಾಧ್ಯಮದ ಮುಖಾಂತರ ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಅತಿಥಿ ಶಿಕ್ಷಕರು ಉಪಸ್ಥಿತರಿದ್ದರು.
ಆತ್ಮೀಯ ಸ್ನೇಹಿತರೆ, ರಾಜ್ಯಾದ್ಯಂತ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಮುರಾರ್ಜಿ ದೇಸಾಯಿ, ಮೌಲಾನಾ ಆಜಾದ್, APJ Abdul Kalam ಎಲ್ಲ ಅತಿಥಿ ಶಿಕ್ಷಕರು ಇಂದು ನಾವು ರಾಜ್ಯಾದ್ಯಂತ ನಾವು ಕರೆ ನೀಡಿದ್ವಿ. ಕಾರಣ ಏನಂತಂತಂದರೆ, ನಮಗೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ST ಒಂದು ಇಲಾಖೆಯಲ್ಲಿ ಏನಪ್ಪ ಅಂದರೆ ಈಗಾಗಲೇ ವೇತನವನ್ನು ಹೆಚ್ಚಳ ಮಾಡಿದ್ದಾರೆ. ನಮ್ಮಲ್ಲಿ ಇನ್ನೂ ಹೆಚ್ಚಳ ಮಾಡಿಲ್ಲ. ಅದು ವೇತನ ಹೆಚ್ಚಳ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇಂದು ಇಡೀ ರಾಜ್ಯದಂತ ಎಲ್ಲ ಜಿಲ್ಲಾ ಕೇಂದ್ರದಿಂದ ನಾವು ಇವತ್ತೇನಪ್ಪ ಅಂತಂತಂದರೆ ಮಾನ್ಯ ನಿರ್ದೇಶಕರಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಇವತ್ತು ನಾವೇನಪ್ಪ ಅಂತಂದ್ರೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಮತ್ತು ಸಂಬಂಧಪಟ್ಟ ಈ ಒಂದು ಏನಪ್ಪ ಅಂತಂತಂದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳಿಗೂ ಕೂಡ ಬೆಂಗಳೂರು ಇವರಿಗೂ ಕೂಡ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ಕೂಡ ಇವತ್ತು DO sir ಅವರ ಮೂಲಕ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಕಾರಣ ಏನಂತಂತಂದರೆ ಕೂಡಲೇ ವೇತನ ಹೆಚ್ಚಳ ಮಾಡಬೇಕು ಮತ್ತು ನೇಮಕ ಮಾಡಿರ್ತಕ್ಕಂಥ ನಮ್ಗೆ ಇಲ್ಲಿವರೆಗೆ 7 ವರ್ಷಗಳವರೆಗೆ ಏನಪ್ಪ ಅಂದರೆ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮಗಳಿಗೆ ನಾವುಗಳಿಗೆ ಏನಪ್ಪ ಅಂದ್ರೆ ಆದೇಶ ಪ್ರತಿಗಳನ್ನು ನೀಡಿರುವುದಿಲ್ಲ, ಅದು ಕೂಡ ಕೊಡಬೇಕು ಅಂತಕ್ಕಂಥದ್ದು. ಮತ್ತು ವರ್ಷಕ್ಕೆ ಏನಪ್ಪ ಅಂತಂದರೆ 5% ಕ್ರಮಾಂಕ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆಯಾಗಿದೆ. ಮತ್ತು ನಮಗೆ ಈಗ 5-5 ವರ್ಷ 6-6 ವರ್ಷ ನಾವು ಮಾಡಿದ ನಂತರ ಈಗ ಬೇರೆ ಪರ್ಮನೆಂಟಾಗಿ ಬಂದಿರತಕ್ಕಂಥ ನೌಕರಸ್ಥರು ಅಲ್ಲಿಂದ ನಮ್ಗೆ ತೆಗೆದುಹಾಕ್ತಾರೆ. ಆ ಕಾರಣಕ್ಕಾಗಿ ನಾವು ಬೇರೆ ಕಡೆ ಎಲ್ಲಿ ಹೋಗಬೇಕು? ಯಾಕಂತಂದರೆ ನಾವು 6-6 ವರ್ಷ ಇವತ್ತು ಸೇವೆ ಸಲ್ಲಿಸತಕ್ಕಂಥವ್ರನ್ನು ಬೇರೆ ಕಡೆಗೆ ಎಲ್ಲಿ ತೋಗ್ತಾರೆ ನಮಗೆ? ಮತ್ತು ನಮಗೂ ಕೂಡ ಸೇವಾ ಭದ್ರತೆ ಕೊಡಬೇಕು ಅಂತಕ್ಕಂಥ ಕೂಡ ಇವತ್ತಿನ ಹೋರಾಟವಾಗಿದೆ. ಹಾಗಾಗಿ ನಾವು ಇವತ್ತು ಮನವಿ ಮಾಡಿಕೊಳ್ತಾ ಇದ್ದೀವಿ. ಇವು ಒಂದು ವಾರದ ಒಳಗಡೆ ಮಾನ್ಯ ನಿರ್ದೇಶಕರು ಏನಪ್ಪ ಅಂದರೆ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು. ಏನಪ್ಪ ಅಂತಂತಂದರೆ ಈ ಅತಿಥಿ ಶಿಕ್ಷಕರ ವೇತನ ಹೆಚ್ಚಳ ಮಾಡಬೇಕು ಅಂತಕ್ಕಂಥದ್ದು. ಒಂದು ವೇಳೆ ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದರೆ ಇಡೀ ರಾಜ್ಯದಂತ ಏನಪ್ಪ ಅಂತಂದರೆ ಬೆಂಗಳೂರಿನಲ್ಲಿ ಏನಪ್ಪ ಅಂದರೆ ಫ್ರೀಡಮ್ ಪಾರ್ಕ್ನಲ್ಲಿ ಏನಪ್ಪ ಅಂದರೆ ನಾವು ಅನಿರ್ದಿಷ್ಟವಾದ ಉಪವಾಸ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಳ್ತೀವಿ ಅಂತಕ್ಕಂಥದ್ದು ಈ ಮೂಲಕ ಏನಪ್ಪ ಅಂತಂದರೆ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ.